Seerege falls ಹಾಕೋದನ್ನ ತೋರಿಸ್ಕೊಡಿ ಅಂತ ನನ್ನ ಹಿಂದಿನ ವಿಡಿಯೋ ತುಂಬ ಕಮೆಂಟ್ ಮಾಡಿದ್ದೀರಾ ಅಲ್ವಾ? ಸೊ ಇವತ್ತಿನ ವಿಡಿಯೋ ಅದೇ ಆಗಿರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಫಾಲ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. 15 ರೂಪಾಯಿಂದು 25 ರೂಪಾಯಿಂದು ಎರಡು ರೇಟಲ್ಲಿ ಫಾಲ್ಸ್ ಸಿಗುತ್ತೆ. 15 ರೂಪಾಯಿನ ಫಾಲ್ಸ್ ಏನಿದೆ ಅದು 2 ಮೀಟರ್ ಉದ್ದ ಮಾತ್ರ ಇರುತ್ತೆ. ಮತ್ತು ಅದನ್ನು ಅಂಗಡಿಯಿಂದ ಡೈರೆಕ್ಟಾಗಿ ತಂದು ನಾವು ಸ್ಟಿಚ್ ಮಾಡ್ಬೋದು, ನೀರಲ್ಲಿ ನೆನೆಸೋ ಅವಶ್ಯಕತೆ ಇರಲ್ಲ. ಅದೇ 25 ರೂಪಾಯಿನ ಫಾಲ್ಸ್ ಏನಿದೆ ಅದು 2.5 ಮೀಟರ್ ಉದ್ದ ಇರುತ್ತೆ. ಮತ್ತು ಅದನ್ನು ನೀರಲ್ಲಿ ನೆನೆಸಿ ಆಮೇಲೆ ಸ್ಟಿಚ್ ಮಾಡಬೇಕು ಅಂತ ಅಂಗಡಿಯವ್ರು ಹೇಳಿದ್ರು. ನಾನು ಹೇಳಿರೋ ಪ್ರೈಸು ನಮ್ಮ ಏರಿಯಲ್ಲಿ ಏನು ನಡೀತಿದೆ ಅದನ್ನು ಹೇಳಿದ್ದೀನಿ. ನಿಮ್ಮ ಕಡೆ ಹೆಚ್ಚು ಕಡಿಮೆ ಇರ್ಬೋದು, ಅಂಗಡಿಯವ್ರನ್ನ ಕೇಳಿಕೊಂಡು ತಗೊಳ್ಳಿ, ಸರಿನಾ? ಇನ್ನು ಯಾವ ಥರ ನೆನೆಸ್ಬೇಕು ಅನ್ನೋದಾದರೆ, ನಾವು ಕವರಿಂದ ತೆಗಿತೀವಲ್ವ, ತೆಗೆದ್ಮೇಲೆ ಇದು ಯಾವ ಥರ ಫೋಲ್ಡಿಂಗ್ಸಲ್ಲಿ ಇದೆಯೋ ಇದನ್ನು ಹಾಗೆ ನೀರಲ್ಲಿ ಹಾಕಿ ಇಡಬೇಕು. ಬಟ್ಟೆ ಒಗೆಯೋಕ್ಕೆಲ್ಲ ನಾವು ಬಟ್ಟೆ ಉಣಿ ಹಾಕ್ತೀವಲ್ವ, ಆ ಥರ ಎಲ್ಲ ಫುಲ್ಲು ಓಪನ್ ಮಾಡಿಬಿಟ್ಟು ಇದನ್ನು ನೀರಲ್ಲಿ ನೆನೆಸೋದಲ್ಲ. ಈ ಫೋಲ್ಡಿಂಗ್ಸ್ ಹೇಗಿದೆ ಹಾಗೇ ನೀರಲ್ಲಿ ಹಾಕಿ ಇಟ್ಬಿಡೋದು ಅಷ್ಟೇ. ಮತ್ತು ಒಣಗಾಕುವಾಗಲೂ ಅಷ್ಟೇ, ನಾವು ಚೆನ್ನಾಗಿ ನೀರು ಹಿಂಡಬೇಕು ಅಂತ ಅಂದ್ಬಿಟ್ಟು ಬಟ್ಟೆ ಹಿಂಡ್ತೀವಲ್ವ ಹಿಂಗೆ, ಈ ಥರ ಎಲ್ಲ ಟ್ವಿಸ್ಟ್ ಮಾಡಿಬಿಟ್ಟು ಹಿಂಡೋಕೆ ಹೋಗಬೇಡಿ. ಯಾಕಂದರೆ ನೀರಲ್ಲಿ ಚೆನ್ನಾಗಿ ನೆಂದಿರುತ್ತಲ್ವ ಫಾಲ್ಸು. ನಾವು ಆ ಥರ ಟ್ವಿಸ್ಟ್ ಮಾಡಿದಾಗ ಎಕ್ಸ್ಪ್ಯಾಂಡ್ ಆಗಿಬಿಡುತ್ತೆ, ಯಾವ್ಯಾವ ಕಡೆಗೂ ಎಕ್ಸ್ಪ್ಯಾಂಡ್ ಆಗಿಬಿಡುತ್ತೆ. ಸ್ಟಿಚ್ ಮಾಡುವಾಗ ಏನಾಗುತ್ತೆ, ಹೆಚ್ಚು ಕಡಿಮೆ ಬಂದು ಸುಕ್ ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಎಲ್ಲ ಟ್ವಿಸ್ಟ್ ಮಾಡಿಬಿಡಿ. ಈ ಥರ ನೀರಿಂದ ತೆಗೆದ ಮೇಲೆ ಇದನ್ನು ಹೀಗೇ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಸ್ಟ್ರೇಟ್ ಸ್ಟ್ರೇಟ್ ಹಾಗೇ ಈ ಥರ ನೀರನ್ನ ರಿಮೂವ್ ಮಾಡಬೇಕು. ಈ ಥರ ರಿಮೂವ್ ಮಾಡಿಬಿಟ್ಟು ಅದನ್ನು ಹಾಗೆ ಈ ಥರ ಫೋಲ್ಡ್ ಮಾಡಿ ಈ ಥರ ಹಿಂಡಿ, ಇಷ್ಟೇ. ಇದು ಇಷ್ಟು ಜಸ್ಟ್ ಇಷ್ಟು ಮಾಡಿದ್ರೆ ಸಾಕು. ಇಷ್ಟು ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸಿ ಆಮೇಲೆ ಸ್ಟಿಚ್ ಮಾಡೋದು. ಇನ್ನು ಎಷ್ಟೊತ್ತು ನೆನೆಸ್ಬೇಕು ಅನ್ನೋದಾದರೆ, ಕೆಲವರು ಹಿಂಗೆ ನೀರಲ್ಲಿ ಅದ್ಬಿಟ್ಟು ಒಣಗಿಸಿ ಸ್ಟಿಚ್ ಮಾಡ್ಕೊಳ್ಳಿ ಸಾಕು ಅಂತಾರೆ. ಇನ್ನು ಕೆಲವರು 1 ಅವರ್ ನೆನೆಸಿ, 2 ಅವರ್ ನೆನೆಸಿ ಅಥವಾ 10 ಅವರ್ ನೆನೆಸಿ ಅಂತ ಹೇಳಿರೋದನ್ನು ನಾನು ಕೇಳಿದ್ದೀನಿ. ಸೊ ಕನ್ಫ್ಯೂಷನ್ನೇ ಬೇಡ ಅಂತ ನಾನು ನೈಟೇ ನೀರಲ್ಲಿ ಹಾಕಿಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದು ಅದನ್ನು ಒಣಗಿಸಿ ಸ್ಟಿಚ್ ಮಾಡ್ತೀನಿ. ನಾನು ಆಲ್ರೆಡಿ ಇಲ್ಲಿ ಫಾಲ್ಸ್ನ ನೀರಲ್ಲಿ ನೆನೆಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಐರನ್ ಏನೂ ಮಾಡ್ತಾಯಿಲ್ಲ. ಐರನ್ನು ಫಸ್ಟ್ ಕೆಳಗಡೆಗೆ ಸ್ಟಿಚ್ ಮಾಡಿ ಆಮೇಲೆ ಸೀರೆ ಮತ್ತು ಫಾಲ್ಸ್ ಎರಡನ್ನೂ ಸೇರಿಸಿ ಐರನ್ ಮಾಡ್ಕೋತೀನಿ. ಬಾರ್ಡರ್ ದೊಡ್ಡದಾಗಿದೆ ಅಲ್ವಾ, ಸೊ ನಾನು ಬಾರ್ಡರ್ ಯಾವ ಕಲರ್ ಇದೆಯೋ ಅದೇ ಕಲರ್ ಫಾಲ್ಸ್ನೇ ಇಲ್ಲಿ ತೊಗೊಂಡಿರೋದು. ಸೀರೆ ಅಂಚನ್ನು ಕೂಡ ಹೊಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸ್ಟಾರ್ಟಿಂಗಿಂದ ನೋಡಿ, ಇಲ್ಲಿ ಸೀರೆ ಉಲ್ಟಾ ಸೈಡ್ ಏನಿದೆ ಅದು ಮೇಲ್ಗಡೆ ಇದೆ. ಅದೇ ರೀತಿ ಫಾಲ್ಸ್ ಉಲ್ಟಾ ಸೀದಾ ನೋಡಿಕೊಂಡು ಇದ್ರ ಉಲ್ಟಾ ಕೆಳಗಡೆ ಬರಬೇಕು, ಸೀದಾ ಮೇಲ್ಗಡೆ ಬರಬೇಕು. ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಈ ಸ್ಟಾರ್ಟಿಂಗ್ ಅಂಚು ಹೊಲ್ದಿದ್ದೀವಲ್ವಾ, ಇಲ್ಲಿಂದ ಹುಟ್ಸೆರ್ಗು ಬರುತ್ತಲ್ಲ ಫ್ರಂಟ್ ಸೈಡು, ನಿಮ್ಮ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ, ನಾವು ಹುಟ್ಸೆರ್ಗು ಅಂತ ಅಂತೀವಿ ಅದನ್ನು. ಹುಟ್ಸೆರ್ಗು ಬರುತ್ತಲ್ಲ, ಆ ಫ್ರಂಟ್ ಸೈಡ್ ಹುಟ್ಸೆರ್ಗು ಎಷ್ಟು ಬರುತ್ತೆ ಅಷ್ಟನ್ನು ಬಿಟ್ಬಿಡಿ. ಅಳತೆ ಪ್ರಕಾರ ಹೇಳಬೇಕು ಅಂದರೆ ಒಂದು 19 ಇಂಚಿಂದ 20 ಇಂಚ್ ಬರುತ್ತೆ, ಅಷ್ಟು ಲೆಂತ್ನ ಬಿಟ್ಬಿಡಿ. ಈಗ ತೋರಿಸ್ತೀನಿ ನೋಡಿ ನಾನು. ಸ್ಟಾರ್ಟಿಂಗ್ ಇಲ್ಲಿಂದ ಒಂದು 19 ಇಂಚಷ್ಟು ನಾನು 2 ಮೀಟರ್ ಫಾಲ್ಸ್ ತೊಗೊಂಡಿರೋದ್ರಿಂದ 19 ಇಂಚಷ್ಟು ಬಿಡ್ತಾಯಿದ್ದೀನಿ. 2.5 ಮೀಟರ್ ಇತ್ತು ಅಂತಂದರೆ ಇನ್ನೂ ಹತ್ತಿರಕ್ಕೆ ಬೇಕಾದ್ರೆ ನೀವು ಸ್ಟಿಚ್ ಮಾಡ್ಕೋಬೋದು. ಫಾಲ್ಸ್ ಉದ್ದ ಇರುತ್ತಲ್ವ, ಆದ್ದರಿಂದ ಒಂದು ಇಷ್ಟು ಉದ್ದ ಮಾತ್ರ ಬಿಟ್ಬಿಟ್ಟು ಸ್ಟಿಚ್ ಮಾಡ್ತಾರೆ. ನೋಡಿ, ಉಟ್ಸರ್ಗಾಗಿರೋದ್ರಿಂದ ಒಳಗಡೆ ಫಾಲ್ಸ್ ಕಾಣೋದು ಇಲ್ಲ. ಸೊ ಅಲ್ಲಿಂದ ಸ್ಟಿಚ್ ಮಾಡಿದ್ರೆ ವೇಸ್ಟ್ ಅನಿಸುತ್ತೆ. ನಾನು ಯಾವಾಗಲೂ ಇದೇ ರೀತಿ ಸ್ಟಿಚ್ ಮಾಡೋದು, 19 ಇಂಚಷ್ಟು ಬಿಟ್ಟು ಇಲ್ಲಿಂದ ಫಾಲ್ಸ್ನ ಅಟ್ಯಾಚ್ ಮಾಡ್ತೀನಿ. ಅದೇ ರೀತಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಇಲ್ಲೂ ಕೂಡ 19 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಫಾಲ್ಸ್ ಸ್ಟ್ರೇಟಾಗಿ ಬರಲಿ ಅಂತ ಅಷ್ಟೇ. 2 ಮಾರ್ಕ್ಗಳನ್ನ ಮಾಡ್ಕೊಂಡಿದ್ದೀನಲ್ವ, ಅದೆರಡನ್ನೂ ಸೇರಿಸಿ ಒಂದು ಸ್ಟ್ರೇಟ್ ಲೈನ್ ಹಾಕೋತೀನಿ. ಮತ್ತು ಫಾಲ್ಸು ಸ್ವಲ್ಪ ಕ್ರಾಸ್ ಇರುತ್ತೆ ನೋಡಿ, ಸ್ಟ್ರೇಟಾಗಿದ್ದರೆ ಓಕೆ, ಕ್ರಾಸ್ ಆಗಿದ್ದರೆ ಅದನ್ನು ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಳಿ. ಈಗ ಬೇಕು ಅಂದರೆ ನೀವು ಫಸ್ಟೇ ಇದನ್ನು ಅರ್ಧ ಇಂಚ್ ಫೋಲ್ಡ್ ಮಾಡಿ ಸೆಪ್ರೇಟಾಗಿ ಸ್ಟಿಚ್ ಮಾಡ್ಕೋಬೋದು. ಒಟ್ಟಿಗೆ ಸೀರೆನ ಸೇರಿಸಿನೇ ಸ್ಟಿಚ್ ಮಾಡ್ತೀನಿ ನೋಡಿ. ಈ ರೀತಿ ಫಾಲ್ಸ್ದು ಸ್ಟಿಚ್ ಏನಿದೆ ಇದ್ರ ಉಲ್ಟಾ ಸೈಡು ಕೆಳಗಡೆ ಹೋಗಬೇಕು, ಸೀದಾ ಸೈಡ್ ಮೇಲ್ಗಡೆ ಬರಬೇಕು. ಈ ರೀತಿ ಇಟ್ಕೊಂಡು ಇಲ್ಲಿಂದ ಫಾಲ್ಸ್ ಸ್ಟ್ರೇಟಾಗಿ ಒಂದು ಸ್ಟಿಚ್ನ ಹಾಕೋತೀನಿ. ಮತ್ತು ಇದು ಬಾರ್ಡರ್ ಕಲರ್ ಏನಿರುತ್ತೆ ಅದೇ ಥ್ರೆಡ್ನ ಹಾಕೊಳ್ಳಿ, ಸೀರೆ ಕಲರ್ ಹಾಕೋಬಿಡಿ. ನಾನು ಇಲ್ಲಿಂದ ಸ್ಟಿಚ್ನ ಸ್ಟಾರ್ಟ್ ಮಾಡಿಲ್ಲ, ಇಲ್ಲಿ ಕೆಳಗಡೆ ಮಾತ್ರ ಫಸ್ಟು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇಲ್ಲಿ ಹೊಲಿವಾಗ ಈ ಫಾಲ್ಸ್ ಏನಿದೆ ಇದು ಸೀರೆಯಿಂದ ಕೆಳಗೆ ಬರಬಾರ್ದು, ಆ ರೀತಿ ನೋಡಿಕೊಂಡು ಸ್ವಲ್ಪ ಮೇಲಾದ್ರೂ ಪರವಾಗಿಲ್ಲ, ಆದರೆ ಕೆಳಗಡೆ ಬರಬಾರ್ದು. ಆ ರೀತಿ ನೋಡಿಕೊಂಡು ಪೂರ್ತಿ ಏಕ ಸ್ಟಿಚ್ ಹಾಕೊಳ್ಳಿ. ಇಲ್ಲಿ ಲಾಸ್ಟಲ್ಲೂ ಅಷ್ಟೇ ಒಂದು ಅರ್ಧ ಇಂಚಷ್ಟು ಇನ್ ಮಾಡಿಕೊಂಡು ನಾನು ಲಾಕ್ ಮಾಡ್ಕೋತೀನಿ. ಇಲ್ಲಿ ಪೂರ್ತಿ ಓಪನ್ ಇದೆ. ಈಗ ಈ ಫಾಲ್ಸು ಸೀರೆ ಎರಡನ್ನೂ ಸೇರಿಸಿ ಐರನ್ ಮಾಡಿ. ಈ ಬಾರ್ಡರ್ ಸೀರೆಗಳಿಗೆ ಐರನ್ ಮಾಡದೇ ಇದ್ರೂ ನಡೆಯುತ್ತೆ, ಯಾಕಂದರೆ ಬಾರ್ಡರ್ ಗಟ್ಟಿ ಇರುತ್ತಲ್ವಾ. ನಾವು ಫಾಲ್ಸ್ನ ಫಸ್ಟೇ ಐರನ್ ಮಾಡಿಕೊಂಡು ಡೈರೆಕ್ಟಾಗಿ ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ಆದರೆ ಸಾಫ್ಟ್ ಸೀರೆಗಳಿಗೆ ಫಾಲ್ಸ್ ಹಾಕುವಾಗ ಏನಾಗುತ್ತೆ, ಅಲ್ಲಿ ಬಾರ್ಡರ್ ಚಿಕ್ಕದಾಗಿರುತ್ತೆ ಅಥವಾ ಸೀರೆ ತೆಳುವಾಗಿರುತ್ತೆ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಸ್ಟಿಚ್ ಹಾಕುವಾಗ ಈ ರೀತಿ. ಸೊ ಫಸ್ಟು ಈ ರೀತಿ ಸ್ಟ್ರೇಟಾಗಿ ಸ್ಟಿಚ್ ಹಾಕ್ಕೊಂಡು ಸೀರೆ ಫಾಲ್ಸ್ ಎರಡನ್ನೂ ಕೂಡ ಐರನ್ ಮಾಡಿ ಒಂದಷ್ಟಷ್ಟು ಗ್ಯಾಪ್ನ ಕೊಟ್ಟು ಫಸ್ಟು ಪಿನ್ಗಳನ್ನ ಹಾಕ್ಬಿಡಿ. ಪಿನ್ಗಳನ್ನ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ ಐರನ್ ಮಾಡುವಾಗಲೇ ಫಾಲ್ಸ್ ಏನಾದ್ರು ಕ್ರಾಸಾಗಿ ಎಕ್ಸ್ಪ್ಯಾಂಡ್ ಆಗಿದೆಯಾ, ನಾವು ಫಿಲ್ಟ್ ಹಾಕಬೇಕಾ ಈ ರೀತಿ ಅಂತ ಐರನ್ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಸೀರೆ ಕಡಿಮೆ ಇದು ಫಾಲ್ಸ್ ಏನಾದ್ರು ಈ ರೀತಿ ಕ್ರಾಸಾಗಿ ಬರ್ತಿದೆ ಅಂತಂದರೆ ಅಲ್ಲಿ ಫಿಲ್ಟ್ ಹಾಕಿ ಹಾಕಿ ಪಿನ್ ಹಾಕೋತಾ ಬಂದ್ಬಿಡಿ. ಆಮೇಲೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ಈಗ ನಾನು ಐರನ್ ಮಾಡಿಕೊಂಡು ನೆಕ್ಸ್ಟ್ ಯಾವ ರೀತಿ ಸ್ಟಿಚ್ ಮಾಡೋದಂತ ತೋರಿಸ್ತೀನಿ.
ಫಾಲ್ಸ್ ಸೀರೆ ಎರಡೂ ಸೇರಿಸಿ ಐರನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಐರನ್ ಮಾಡ್ಕೊಳ್ಳೋದ್ರಿಂದ ಫಾಲ್ಸಲ್ಲಿರೋ ಸುಕ್ ಜೊತೆಗೆ ಮತ್ತು ಸೀರೆ ಫೋಲ್ಡ್ ಮಾಡಿ ಬಾರ್ಡರಲ್ಲಿ ಮಾರ್ಕ್ ಆಗಿರುತ್ತಲ್ಲ ಅದು ಕೂಡ ಎಲ್ಲ ನೀಟಾಗಿ ಹೋಗಿರುತ್ತೆ. ನೀವು ಬಿಗಿನರ್ ಆಗಿದ್ದರೆ ಐರನ್ ಮಾಡುವಾಗಲೇ ಫಾಲ್ಸು ಸೀರೆ ಎರಡೂ ಸೇರಿಸಿ ಈ ಕಡೆ ಸೈಡು ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೆ ಪಿನ್ ಹಾಕ್ಕೊಳ್ಳಿ. ಇದು ಬಾರ್ಡರ್ ಸೀರೆ ಅಲ್ವಾ, ಬಾರ್ಡರ್ ಗಟ್ಟಿ ಇರೋದ್ರಿಂದ ನಾನು ಪಿನ್ ಏನೂ ಹಾಕ್ಕೊಂಡಿಲ್ಲ. ಸಾಫ್ಟ್ ಸೀರೆಗಳಾದರೆ ಈ ಟಿಪ್ ಫಾಲೋ ಮಾಡಿ, ತುಂಬ ನೀಟಾಗಿ ಬರುತ್ತೆ. ಕ್ರಾಸ್ ಆಗೋದಿಲ್ಲ, ಫಾಲ್ಸು ಸೀರೆ ಕ್ರಾಸ್ ಆಗಿ ಸುಕ್ಕು ಬರಲ್ಲ. ಮತ್ತು ಇಲ್ಲಿ ಫಾಲ್ಸ್ ಏನಾದ್ರು ಬಾರ್ಡರ್ ಚಿಕ್ಕ ಇದ್ದು ಸೀರೆ ಮೇಲೆ ಬರ್ತಾಯಿದ್ರೆ ಈ ಕಡೆ ಸೀರೆ ಯಾವ ಕಲರ್ ಇರುತ್ತೋ ಆ ಕಲರ್ ದಾರ ತೊಗೊಂಡು ಸ್ಟಿಚ್ ಹಾಕಿ. ಇಲ್ಲಿ ನೋಡ್ತಾ ಇರ್ಬೋದು, ಫಾಲ್ಸ್ ಇನ್ನೂ ಬಾರ್ಡರ್ ಇಷ್ಟುದ್ದ ಇದೆ, ಫಾಲ್ಸು ಬಾರ್ಡರ್ ಮೇಲೇ ಬರೋದ್ರಿಂದ ನಾನು ಬಾರ್ಡರ್ ಕಲರ್ ಥ್ರೆಡ್ನೇ ತೊಗೊಂಡು ಇಲ್ಲೂ ಸ್ಟಿಚ್ ಹಾಕ್ತಿದ್ದೀನಿ. ಆಗಲೇ ಲೈನ್ ಹಾಕ್ಕೊಂಡಿದ್ವಲ್ವ ನಾವು, ಆ ಲೈನ್ ಮೇಲೆ ಈಗ ಸೀರೆನ ಈ ರೀತಿ ತಿರುಗಿಸ್ಕೊಂಡು ಅದೇ ಲೈನ್ ಮೇಲೆ ಸ್ಟಿಚ್ ಹಾಕ್ಕೊಳ್ಳಿ ಸ್ಟ್ರೇಟಾಗಿ. ಸ್ಟಾರ್ಟಿಂಗ್ ಲಾಕ್ ಮಾಡಿಕೊಂಡು ಅದೇ ಲೈನ್ ಮೇಲೇ ಸ್ಟಿಚ್ ಹಾಕ್ಕೊತ ಈ ರೀತಿ ಟರ್ನ್ ಮಾಡ್ಕೋತೀನಿ. ನೀವು ಸ್ಟಿಚ್ನ ತೆಗೆದು ಆಮೇಲೆ ಕೈ ಹೊಲಿಗೆ ಹಾಕ್ತೀನಿ ಅಂತ ಅನ್ನೋದಾದರೆ ಇಲ್ಲಿ ಒಂದು 1/4 ಇಂಚಷ್ಟು ಗ್ಯಾಪ್ನ ಕೊಡಿ. 1/4 ಇಂಚ್ನ ಗ್ಯಾಪ್ ಕೊಟ್ಟು ಕೆಳಗಡೆ ಸ್ಟಿಚ್ ಹಾಕಿ ಹೊಲಿಗೆನ ದೊಡ್ಡ ಹೊಲಿಗೆಗೆ ಸೆಟ್ ಮಾಡ್ಕೊಳ್ಳಿ. ದೊಡ್ಡ ಹೊಲ್ಗೆ ಬಿಚ್ಚಕ್ಕೆ ಈಸಿ ಆಗುತ್ತೆ. ಸೊ ದೊಡ್ಡ ಹೊಲ್ಗೆಗೆ ಸೆಟ್ ಮಾಡಿಕೊಂಡು ಒಂದು 1/4 ಇಂಚಷ್ಟು ಗ್ಯಾಪ್ನ ಕೊಟ್ಟು ಕೆಳಗಡೆಗೆ ಸ್ಟಿಚ್ ಮಾಡಿ. ಇಲ್ಲಿ ನಾನು ಕೈ ಹೊಲಿಗೆ ಏನೂ ಹಾಕ್ತಾಯಿಲ್ಲ. ಈಗ ಆಲ್ಮೋಸ್ಟ್ ಯಾರೂ ಕೈ ಹೊಲಿಗೆ ಹಾಕಲ್ಲ, ಎಲ್ಲ ಮಿಷಿನಲ್ಲೇ ಅಟ್ಯಾಚ್ ಮಾಡ್ಕೋತಾರೆ. ಸೊ ನಾನು ತುದಿಗೇ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಲಾಸ್ಟ್ ನಾನು ಇನ್ವಿಸಿಬಲ್ ಹೆಮ್ಮಿಂಗ್ ತೋರಿಸಿದ್ನಲ್ಲ, ಅದನ್ನು ಫಾಲ್ಸ್ಗೆ ಹಾಕಿ ತೋರಿಸಿ ಅಂತಲೂ ಕೇಳಿದ್ದೀರಾ. ಲಾಸ್ಟ್ ಒಂದಿಷ್ಟುದ್ದ ಗ್ಯಾಪ್ನ ಕೊಟ್ಕೊಂಡು ನಾನು ನಿಮಗೆ ಹೆಮ್ಮಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇನ್ವಿಸಿಬಲ್ ಹೆಮ್ಮಿಂಗ್ನ ಫಾಲ್ಸ್ಗೆ ಮಾಡೋದು ಅಂತ. ಮತ್ತು ಈ ರೀತಿ ಫಾಲ್ಸ್ ಅಟ್ಯಾಚ್ ಮಾಡುವಾಗ ಇಲ್ಲಿ ನೋಡಿ ಸೀರೆ ಈ ರೀತಿ ಕ್ರಾಸ್ ಆಗಬಾರ್ದು, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ಕ್ರಾಸ್ ಆಯಿತು ಅಂತಂದರೆ ಇಲ್ಲೂ ಕ್ರಾಸ್ ಆಗುತ್ತೆ, ಆಗ ಸುಕ್ ಬರುತ್ತೆ. ಸೊ ಇಲ್ಲಿನೂ ಸ್ಟ್ರೇಟ್ ಆಗಿರಬೇಕು, ಇಲ್ಲೂ ಸ್ಟ್ರೇಟ್ ಆಗಿರಬೇಕು. ಈ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನಾನು ಈ ವಿಡಿಯೋನ ಕಂಪ್ಲೀಟ್ಲಿ ಬಿಗಿನರ್ಸ್ಗಳಿಗೋಸ್ಕರನೇ ಮಾಡ್ತಿರೋದು. ಯಾರು ಹೊಸದಾಗಿ ಫಾಲ್ಸ್ ಹಾಕೋದನ್ನ ಕಲಿತಿದ್ದೀರಾ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸುಮ್ಮನೆ ಗೊತ್ತಿರೋರೆಲ್ಲ ಬಂದು ವಿಡಿಯೋ ನೋಡಿಬಿಟ್ಟು ಎಲ್ಲರೂ ಹಿಂಗೆ ಹಾಕೋದು, ಅದರಲ್ಲೇನು ವಿಶೇಷ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ, ಆಯಿತಾ? ಸೊ 1st ಟೈಮ್ ಯಾರು ಫಾಲ್ಸ್ ಹಾಕೋದನ್ನ ಕಲಿತಾ ಇದ್ದೀರಾ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು.
ಈ ರೀತಿ ಸ್ಟಿಚ್ ಹಾಕ್ಕೊಳ್ಳುವಾಗ ಫಾಲ್ಸ್ ಏನಾದರೂ ನಿಮಗೆ ಎಕ್ಸ್ಪ್ಯಾಂಡ್ ಆಗ್ತಾಯಿದೆ, ಕ್ರಾಸಾಗಿ ಬರ್ತಾಯಿದೆ ಅಂತ ಅನಿಸಿದ್ರೆ ಈ ರೀತಿ ಫಾಲ್ಸ್ನ ಮಾತ್ರ ಒಂಚೂರು ಚೂರು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಿ. ಆಗ ಸುಕ್ಕು ಬರೋದಿಲ್ಲ, ಸುಕ್ಕು ಬರೋದು ಅವಾಯ್ಡ್ ಆಗುತ್ತೆ. ಇಲ್ಲಿ ಏನೂ ಫಾಲ್ಸ್ ಎಕ್ಸ್ಪ್ಯಾಂಡ್ ಆಗ್ತಾಯಿಲ್ಲ, ಕರೆಕ್ಟಾಗಿ ಸ್ಟ್ರೇಟಾಗೇ ಇದೆ. ಸೊ ನಾನು ಸ್ಟ್ರೇಟಾಗೇ ಸ್ಟಿಚ್ ಹಾಕ್ತಾಯಿದ್ದೀನಿ. ಎಂಡಿಂಗಿಗೆ ಬಂದಮೇಲೆ ಈ ರೀತಿ ಕ್ರಾಸಾಗಿ ಟರ್ನ್ ಮಾಡಿಕೊಂಡು ಸ್ಟ್ರೇಟ್ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇನ್ವಿಸಿಬಲ್ ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಹೆಮ್ಮಿಂಗೆ ಮಾಡ್ತೀವಿ ಫಾಲ್ಸ್ ಪೂರ್ತಿ ಅನ್ನೋರು ಇಲ್ಲಿಗೆ ಒಂದು ಕಾಲು ಇಂಚನ್ನ ಬಿಟ್ಟು ಇಲ್ಲಿಗೆ ಒಂದು ಸ್ಟಿಚ್ನ ಫಸ್ಟೇ ಹಾಕೊಂಬಿಡಿ. ಹಾಕೊಬಿಟ್ಟು ಆಮೇಲೆ ಕೈ ಹೊಲಿಗೆ ಹಾಕಿ. ಈಗ ಸೂಜಿಗೆ ಎರಡೆಳೆ ದಾರನ ಪೋಣಿಸ್ಕೊಂಡಿದ್ದೀನಿ. ಪೋಣಿಸ್ಕೊಂಡು ತುದಿಲಿ ಗಂಟು ಹಾಕಿಟ್ಕೊಳ್ಳಿ. ಈಗ ಸೀರೆಯಲ್ಲಿ ಎರಡೇ ಎರಡೆಳೆ ತೊಗೊಂಡು ಫಸ್ಟು ಗಂಟನ್ನ ಫಾಲ್ಸ್ ಸೀರೆ ಸೇರಿಸಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಸ್ಟಿಚ್ ಹಾಕೋಣ. ಈಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ಫೋಲ್ಡಿಂಗ್ಸ್ ಇದೆ ನೋಡಿ, ಅವ್ರು ಫೋಲ್ಡ್ ಮಾಡೇ ಮಾಡಿರ್ತಾರೆ ಅಲ್ವಾ, ಆ ಫೋಲ್ಡಿಂಗ್ ಸೆಂಟರಿಂದ ಸೂಜಿನ ಈ ರೀತಿ ಪಾಸ್ ಮಾಡ್ಕೊಬೇಕು. ಪಾಸ್ ಮಾಡಿಕೊಂಡು ಒಂದಷ್ಟು ದೂರ ಆದಮೇಲೆ ಸೀರೆನೂ ಸೇರಿಸಿ ತಗೊಳ್ಳಿ ಈ ರೀತಿ. ಆಯಿತಾ? ಮತ್ತೆ ಈಗ ಇಲ್ಲಿಂದನೇ ಪಕ್ಕದಿಂದನೇ ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಈಗ ಮತ್ತೆ ಸೀರೆನ ಸೇರಿಸಿ ಸ್ಟಿಚ್ ಹಾಕಿ. ಈಗ ಮತ್ತೆ ಅಲ್ಲಿಂದನೇ ನೆಕ್ಸ್ಟ್ ಕಂಟಿನ್ಯೂ ಮಾಡೋದು. ನೀವು ಆ ಫೋಲ್ಡಿಂಗ್ ಸೆಂಟರಿಂದನೇ ಹೋಗಬೇಕು ಅಂತ ಏನೂ ಇಲ್ಲ. ಇಲ್ಲಿ ಫಾಲ್ಸ್ ಇರುತ್ತಲ್ಲ, ಹಿಂಗೆ ಬೇಕಾದರೂ ಬರ್ಬೋದು. ಯಾಕಂದರೆ ಅದು ಫಾಲ್ಸ್ ಸೀರೆ ಎರಡು ಮಧ್ಯಕ್ಕೂ ಸೇರ್ಕೊಳ್ಳುತ್ತೆ, ಗೊತ್ತಾಗಲ್ಲ ಸ್ಟಿಚ್ ಬಂದಿರೋದು. ಈ ರೀತಿ ಹೋಗಿ ಕೆಳಗಡೆ ಸೀರೆನೂ ತೊಗೊಂಡು ಮತ್ತೆ ಮೇಲೆ ಬರೋದು. ಎಲ್ಲಿಂದ ತೆಗೆದ್ವೋ ಅಲ್ಲಿಂದನೇ ಒಂದಿಷ್ಟು ದೂರ ಬಂದು ಕೆಳಗಡೆ ಸೀರೆನೂ ಸೇರಿಸಿ ಮತ್ತೆ ಮೇಲ್ಗಡೆ ತೆಗೆಯೋದು.
ಇದೇ ರೀತಿ ಹಾಕ್ಕೊಂಡೋಗಿ. ಆಗ ಕಾಲಲ್ಲಿ ಏನಾದರೂ ಗೆಜ್ಜೆ ಹಾಕ್ಕೊಂಡಿದ್ವಿ ಅಂತಂದರೆ ಅದು ದಾರಕ್ಕೆ ಸಿಕ್ಕಿ ಹೊಲಿಗೆಗಳು ಕಿತ್ತೋಗಲ್ಲ ಈ ರೀತಿ ಇನ್ವಿಸಿಬಲ್ ಹೆಮ್ಮಿಂಗ್ ಮಾಡೋದ್ರಿಂದ. ಬ್ಯಾಕ್ ಸೈಡ್ ಆಗಲಿ ಫ್ರಂಟ್ ಸೈಡ್ ಆಗಲಿ ಎಲ್ಲಿಂದ ಸ್ಟಿಚ್ ಬಂದಿದೆ ಅಂತಲೇ ಗೊತ್ತಾಗಲ್ಲ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಸೈಡಿಂದ ಈ ರೀತಿ ಕಾಣುತ್ತೆ, ಅದೇ ಫ್ರಂಟ್ ಸೈಡಿಂದ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಬರುತ್ತೆ ಕೈ ಹೊಲಿಗೆ ಮಾಡಿದ್ರೆ. ಬ್ಯಾಕ್ ಸೈಡು ಅಷ್ಟೇ, ಎಲ್ಲೂ ಓಪನ್ ಇಲ್ಲ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು, ಏನಪ್ಪ ಅಂತಂದರೆ ಈ ಥರ ಬಾರ್ಡರ್ ಸೀರೆಗಳಲ್ಲಿ ಕೆಲವು ಸೀರೆಗಳಲ್ಲಿ ಏನಾಗಿರುತ್ತೆ, ದಾರ ಬಂದಿರುತ್ತಲ್ಲ ಇಲ್ಲಿ, ಅದು ಕಾಣುತ್ತೆ, ಇಲ್ಲೇನೂ ಇಲ್ಲ, ಕಾಣ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವು. ಆದರೆ ಕೆಲವು ಸೀರೆಗಳಲ್ಲಿ ತೋರಿಸ್ತೀನಿ ನೋಡಿ ಯಾವ ಥರ ಅಂತ. ನೋಡಿ, ಈ ರೀತಿ ಇಲ್ಲಿ ದಾರಗಳು ಕಾಣ್ತಾ ಇದೆ ಅಲ್ವಾ, ಈ ಥರ ಸೀರೆಗಳಿಗಂತೂ ಫಾಲ್ಸ್ ಹಾಕ್ಕೊಳ್ದೆ ಉಟ್ಕೊಳ್ಳೋಕ್ಕೆ ಹೋಗಬೇಡಿ. ಏನಾಗುತ್ತೆ ಅಂತಲೂ ತೋರಿಸ್ತೀನಿ ನಾನು. ಕಾಲಲ್ಲಿ ಗೆಜ್ಜೆ ಹಾಕಿಲ್ಲ ಅಂತಂದರೆ ಓಕೆ, ಆದರೆ ಗೆಜ್ಜೆ ಹಾಕಿದವರು ಈ ಥರ ಸೀರೆಗಳನ್ನ ಫಾಲ್ಸ್ ಹಾಕದೆ ಉಟ್ಕೊಂಡ್ರೆ ಇಲ್ಲಿ ಈ ಥರ ಆಗುತ್ತೆ ನೋಡಿ. ಎಲ್ಲ ಗೆಜ್ಜೆಗೆ ಸಿಕ್ಕಾಕೊಂಡು ಸಿಕ್ಕಾಕೊಂಡು ದಾರಗಳೆಲ್ಲ ಎಳ್ಕೊಂಡು ಈ ಥರ ಆಗುತ್ತೆ. ನಾನು ಫಾಲ್ಸ್ ಹಾಕೋಬೇಕಾಗಿತ್ತು, ಆದರೆ ಅವತ್ತು ಒಂದು ಮದುವೆ ಇತ್ತು, ಅರ್ಜೆಂಟಾಗಿ ಹೋಗಬೇಕಾಗಿದ್ದರಿಂದ ಟೈಮ್ ಇರಲಿಲ್ಲ. ಸರಿ ಫಾಲ್ಸ್ ಹಾಕದೇ ಇದ್ರೆ ಏನು ಬಿಡು, ಅತ್ತಾಗೆ ನಿರಿ ಚೆನ್ನಾಗಿ ಕೂರುತ್ತಲ್ಲ ಅಂತ ಫಾಲ್ಸ್ ಹಾಕೊಳ್ದೆ ಹಂಗೆ ಹೊಂಟೋಗ್ಬಿಟ್ಟೆ. ಆಮೇಲೆ ನೋಡಿ ಈ ಥರ ಆಯಿತು. ಕೆಲವರು ಅದಕ್ಕೆ ಬೇರೆ 50 ರುಪೀಸ್ ಕೊಡಬೇಕಾ ಅಂತಲೂ ಹಾಕ್ಸಲ್ಲ, ನಿರಿ ಕೂರದೇ ಇದ್ದರೂ ಪರವಾಗಿಲ್ಲ, ಅದಕ್ಕೆ ಬೇರೆ ಯಾರು 50 ರುಪೀಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಫಾಲ್ಸ್ನೇ ಹಾಕ್ಸಲ್ಲ. ಆದರೆ ಈ ಥರ ಸೀರೆಗಳಿಗೆ ಕಂಪಲ್ಸರಿ ಹಾಕ್ಸ್ಕೊಳ್ಳಿ. ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಸೀರೆ ತೊಗೊಂಡಿರ್ತೀವಲ್ವ, 50 ರೂಪಾಯಿ ಉಳ್ಸೋಕ್ಕೋಸ್ಕರ ಅಥವಾ ಟೈಮ್ ಇಲ್ಲ ಬಿಡು ಆಮೇಲೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸೀರೆನೇ ಹಾಳು ಮಾಡ್ಕೊಬೇಡಿ. ಈಗ ನಾನು ಮತ್ತೆ ಈ ಥ್ರೆಡ್ ಏನಿದೆ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಫಾಲ್ಸ್ ತೊಗೊಬಂದು ಇಟ್ಕೊಂಡಿದ್ದೀನಿ, ಹಾಕೋಬೇಕು. ಇದು ಇನ್ನೊಂದು ಸತಿ ಫಾಲ್ಸ್ ಹಾಕ್ದೆ ಹಿಂಗೆ ಉಟ್ಕೊಬಿಟ್ರೆ ಮಾತ್ರ ಹೋಯ್ತು, ಪೂರ್ತಿ ಸೀರೆನೇ ಹಾಳಾಗ್ಬಿಡುತ್ತೆ. ಸೊ ಇದೊಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ಕೊಂಡಿದ್ದೀನಿ. ಹೋಪ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಅದೇ ರೀತಿ ಹೆಲ್ಪ್ ಆಗಿದೆ ಅಂತಲೂ ಅನ್ಕೋತೀನಿ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಲಾಸ್ಟ್ ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳಿದ್ನಲ್ವ, ತುಂಬ ಲೈಕ್ ಮಾಡಿದ್ದೀರಾ. ಸೊ ಈ ವಿಡಿಯೋಗೂ ದಯವಿಟ್ಟು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತಂದರೆ ನನಗೆ ಒಂಥರ ಮೋಟಿವೇಶನ್ ಸಿಗುತ್ತೆ. ಇಷ್ಟಪಡ್ತಿದ್ದಾರೆ ಜನ, ಅವ್ರಿಗೋಸ್ಕರ ವಿಡಿಯೋ ಮಾಡಬೇಕು ಅಂತ ಒಂಥರ ಇನ್ಸ್ಪೈರ್ ಆಗ್ತೀನಿ. ಸೊ ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಇಷ್ಟಗಳನ್ನ ನನಗೆ ತಿಳಿಸಿ. ಹಾಗೆಯೇ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching.